ತಮಿಳುನಾಡಿನ ಈ ರೋಡ್ ಬಳಿಯಲ್ಲಿ ಸಿಲಂಬರಸನ್ ಎಂಬ ವ್ಯಕ್ತಿ ಕರ್ನಾಟಕದಿಂದ ಶಬರಿಮಲೆಗೆ ಹೋಗುವ ಅಯ್ಯಪ್ಪ ಮಾಲಾಧಾರಿಗಳಿಗೆ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದು ಜೊತೆಗೆ ಕರ್ನಾಟಕದ ಬಾವುಟಕ್ಕೆ ಅಪಮಾನ ಮಾಡುತ್ತಿದ್ದು ಕೂಡಲೇ ತಮಿಳುನಾಡು ಪೊಲೀಸ್ ಇಲಾಖೆ ಕೂಡಲೇ ಸಿಲಂಬರಸ್ ಎಂಬ ವ್ಯಕ್ತಿಯನ್ನು ಬಂಧಿಸುವಂತೆ ಆಗ್ರಹಿಸಿ ಇಂದು ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ದೇವೂರವರ ನೇತೃತ್ವದಲ್ಲಿ ಅತ್ತಿಬೆಲೆ ಗಡಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು ಇನ್ನು ಈ ವೇಳೆ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವರವರು ಮಾತನಾಡಿ ತಮಿಳುನಾಡಿನ ಈ ರೋಡ್ ಬಳಿಯಲ್ಲಿ ಸಿಲಂಬರಸ್ ಎಂಬ ವ್ಯಕ್ತಿ ಕಳೆದ ಮೂರು ವರ್ಷಗಳಿಂದ ಕರ್ನಾಟಕದಿಂದ ಶಬರಿಮಲೆಗೆ ಹೋಗುವ ಅಯ್ಯಪ್ಪ ಮಾಲಾಧಾರಿಗಳಿಗೆ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದು ಜೊತೆಗೆ ಕರ್ನಾಟಕದ ಬಾವುಟ ಹೊಂದಿರುವ ವಾಹನಗಳನ್ನು ಅಡಗಟ್ಟಿ ಬಾವುಟಗಳನ್ನು ಕಿತ್ತೆಸಿಯುವ ಕೃತ್ಯದಲ್ಲಿದ್ದು ಕೂಡಲೇ ತಮಿಳುನಾಡಿನ ಪೊಲೀಸ್ ಇಲಾಖೆ ಸಿಲಂಬರಸ್ ಎಂಬ ವ್ಯಕ್ತಿಯನ್ನು ಕೂಡಲೇ ಬಂಧಿಸಬೇಕು ಎಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು ಇನ್ನು ಪ್ರತಿಭಟನೆಯಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ಡಾಕ್ಟರ್ ಕೆಪಿ ವೆಂಕಟೇಶ್ ಪಟಾಪಟ್ರವಿ ಕೆ ನಾಗರಾಜ್ ಕೋದಂಡರಾಮ ಆರ್ ಮಧುಕುಮಾರ್ ರಾಜ್ ಮಡಿವಾಳ ವೆಂಕಟಸ್ವಾಮಿ ನಾಗರತ್ನಮ್ಮ ಸರಸ್ವತಮ್ಮ ಜಯಂತಿ ಬಸವರಾಜ್ ಸಬಸ್ಟಿನ್ ಸ್ವಾಮಿ ಮೈಲಸಂದ್ರ ಸಂಪಂಗಿ ಇಚ್ಚಂಗೂರು ರವಿ ಗುಡ್ಡಹಟ್ಟಿ ಮಂಜು ಜಾವೇದ್ ಪಾಷಾ ವಿಮಲ್ ಮಹಂತ್ ಹಾಜರಿದ್ರು.

ಲೋಕಲ್ ರೌಡಿ ಸಿಲೆಬಸ್ ಈ ದಿನ ಕನ್ನಡ ಜಾಗೃತಿ ವೇದಿಕೆಯ ನೇತೃತ್ವದಲ್ಲಿ ಒಂದು ಸಾಂಕೇತಿಕವಾದಂತಹ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಕಾರಣ ಇಷ್ಟೇ ಕಳೆದ ಮೂರು ವರ್ಷಗಳಿಂದ ಅಯ್ಯಪ್ಪ ಮಾಲಾಧಾರಿಗಳು ನಮ್ಮ ಕರ್ನಾಟಕದಿಂದ ಶಬರಿಮಲೆಗೆ ಹೋಗುವಂಥ ಸಂದರ್ಭದಲ್ಲಿ ಈ ರೋಡ್ನ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಮಾರ್ಗದಲ್ಲಿ ಮಾರ್ಗದಲ್ಲಿ ಅಲ್ಲೊಬ್ಬ ಸ್ಥಳೀಯ ಗೂಂಡ ಲೋಕಲ್ ರೌಡಿ ಶಿಲಂಬರಸನ್ ಅಂತೇಳಿ ಒಬ್ಬ ಲೋಕಲ್ ರೌಡಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಮತ್ತು ಕನ್ನಡಿಗರು ತಮ್ಮ ವಾಹನದ ಮೇಲೆ ತಮ್ಮ ಅಭಿಮಾನದ ಪೂರ್ವಕವಾಗಿ ಕನ್ನಡ ಬಾವುಟವನ್ನು ಕಟ್ಕೊಂಡು ಹೋಗ್ತಿದ್ರೆ ಅದನ್ನು ಕಿತ್ತು ಬಿಸಾಕ್ತಕ್ಕಂಥ ಒಂದು ಏಡಿತನದ ಕೆಲಸವನ್ನು ಮತ್ತು ಕನ್ನಡ ಬಾವುಟಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾನೆ ನಾವು ಹೋಗ್ಲೇನೋ ಹುಡುಗ ಈಗ್ತಾನೆ ಬೆಳೀತಾ ಇರ್ತಕ್ಕಂಥವನು ಅಲ್ಲಿ ಅವನಿಗೆ ಕನ್ನಡದ ಬಗ್ಗೆ ಕರ್ನಾಟಕದ ಬಗ್ಗೆ ಅರಿವಿಲ್ಲ ಅಂತೇಳಿ ನಾವು ಸುಮ್ಮನಿದ್ವಿ ಆದರೆ ಎರಡು ವರ್ಷ ಮೂರು ವರ್ಷಗಳಿಂದ ನಿರಂತರವಾಗಿ ಅವನಿಗೆ ಬೇರೆ ಕೆಲಸ ಇಲ್ಲ ಏನೂ ಕೆಲಸ ಇಲ್ದಿರೆ ಕೂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಈ ಶಬರಿಮಲೆಗೆ ಈ ಸೀಸನ್ ಸ್ಟಾರ್ಟ್ ಆದಾಗ ಅವನು ಒಬ್ಬ ಲೀಡ್ರಾಗ್ಬಿಡ್ತಾನೆ ಅಲ್ಲಿ ಕನ್ನಡ ಬಾವುಟನ ಕೇಳೋದೇ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬಿಟ್ಟು ಅವನು ಕನ್ನಡ ಬಾವುಟನ ಕೀಳ್ತಕ್ಕಂಥ ಕೆಲಸವನ್ನು ಇಟ್ಕೊಂಡಿದ್ದಾನೆ ಅವನಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ನಾವು ಕನ್ನಡಿಗರು ಸಹೃದಯಿಗಳು ವಿಶಾಲ ಋದಿವಂತರು ಕರ್ನಾಟಕದಲ್ಲಿ ಯಾವುದೇ ಬಾವುಟ ಬರ್ಬೋದು ಯಾರೇ ರಾಜ್ಯದವ್ರು ಬರ್ಬೋದು ಅವರೆಲ್ರಿಗೂ ಕೂಡ ಬರಮಾಡ್ಕೊಳ್ತೀವಿ ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡ್ತೀವಿ ಅವರು ಸ್ವೇಚ್ಛಾಚಾರವಾಗಿ ಅಥವಾ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಈಗ ನಾವೇನಾದರೂ ಕನ್ನಡ ಜಾಗೃತಿ ವೇದಿಕೆ ಕಾರ್ಯಕರ್ತರು ಅತಿ ಬೆಲೆ ಗಡಿ ಭಾಗವನ್ನು ಬಂದ್ ಮಾಡಿ ಹೊಸೂರು ಕಡೆಯಿಂದ ಬರ್ತಕ್ಕಂಥ ಯಾವುದೇ ವಾಹನಗಳ ಮೇಲೆ ತಮಿಳುನಾಡಿನ ಯಾವುದೇ ಪಕ್ಷದ ಬಾವುಟ ಇದ್ದರೆ ಕಿತ್ತಾಕುವಂಥ ಕೆಲಸ ಮಾಡಿದ್ರೆ ಒಬ್ಬರು ಕೂಡ ಈ ಕಡೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಆದರೆ ನಾವು ಆ ಥರದ ಬೇಡಿತನದ ಕೆಲಸವನ್ನು ಮಾಡೋದಿಲ್ಲ ಇವತ್ತು ಪ್ರತಿನಿತ್ಯ ಕರ್ನಾಟಕದ ಗಡಿ ಭಾಗವಾದಂಥ ಅತಿ ಬೆಲೆಯಲ್ಲಿ ಡಿ ಎಮ್ ಕೆ ಇರ್ಬೋದು ಎ ಡಿ ಕೆ ಇರ್ಬೋದು ಎಲ್ಲ ಪಕ್ಷದ ನಾಯಕರುಗಳ ವಾಹನಗಳ ಮೇಲೆ ಅವರ ಪಕ್ಷದ ಬಾವುಟಗಳನ್ನು ಹಾಕ್ಕೊಂಡು ಬರ್ತಾರೆ ನಾವು ಯಾರೂ ಕೂಡ ಅದನ್ನು ಹೋಗೋದಿಲ್ಲ ಕಿತ್ತಾಕೋಕ್ಕೂ ಹೋಗೋದಿಲ್ಲ ಆದರೆ ಇವನು ಯಾವನೋ ಒಬ್ಬ ಉಟ್ಕೊಂಡ್ಬಿಟ್ಟಿದ್ದಾನೆ ಏನೋ ಇವರು ತಮಿಳ್ನಾಡ್ರಿಗೆ ಒಂದಷ್ಟು ಜನಕ್ಕೆ ಏನು ಅಂತ ಹೇಳಿದ್ರೆ ಕನ್ನಡಿಗರನ್ನ ಕೆಣಕಿ ನಾವು ನಾಯಕರಾಗ್ಬೋದು ಲೀಡರ್ಗಳಾಗಿಬಿಡ್ಬೋದು ಅಂತೇಳಿ ಅಂದ್ಕೊಂಡ್ಬಿಟ್ಟವ್ರೆ ಅದು ತಮಿಳ್ನಾಡಿನ ಚುನಾವಣಾ ಸಂದರ್ಭ ಇದು ತಮಿಳುನಾಡು ಚುನಾವಣಾ ಸಂದರ್ಭದಲ್ಲಿ ಕರ್ನಾಟಕದ ಯಾವುದೇ ಒಂದು ವಿಚಾರವನ್ನು ಇಟ್ಕೊಂಡ್ಬಿಟ್ರೆ ಹೀರೋಗಳಾಗ್ಬಿಡ್ಬೋದು ಅನ್ನೋ ಒಂದು ದುರಾಸೆ ಒಂದು ಭ್ರಮೆ ಈ ಭ್ರಮೆಯಲ್ಲಿ ಇರ್ತಕ್ಕಂಥ ಆ ಚಿಲಂಬರಸನು ಅಂತೇಳಿ ಅವನಿಗೆ ಅವ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು ಮತ್ತು ಹೀರೋ ಡಿಸ್ಟ್ರಿಕ್ ಸಂಬಂಧಪಟ್ಟಂಥ ಸೂಪ್ರಿಟೆಂಟೆ ಆಫ್ ಪೊಲೀಸ್ ಅವ್ರಿಗೆ ನಾನು ಮನ ಮನವಿ ಮನವಿ ಇದ್ದೀನಿ ದಯವಿಟ್ಟು ದಯವಿಟ್ಟು ಮೇಡಮ್ ಅವ್ರ ಹೆಸರು ಈಗ್ತಾನೆ ಒಂದೇ ನಿಮಿಷ ಸುಜಾತ ಸೂಪ್ರಿಡೆಂಟ್ ಆಫ್ ಪೊಲೀಸ್ ಸುಜಾತಾ ಮೇಡಮ್ ಹೀರೋ ಡಿಸ್ಟಿಕ್ಕು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮನವಿ ಮಾಡ್ತಾ ಇದ್ದೀನಿ ಈ ಕೂಡಲೇ ಆ ಚಿದಂಬರಸನ್ ಅನ್ನೋ ಒಬ್ಬ ವ್ಯಕ್ತಿನ ಕಿಡಿಗೇಡಿನ ಕನ್ನಡ ವಿರೋಧಿಯನ್ನು ಬಂಧಿಸಬೇಕು ಎರಡು ಇಲ್ಲ ಅಂತ ಹೇಳಿದ್ರೆ ಎರಡೂ ರಾಜ್ಯಗಳ ಮಧ್ಯೆ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥವನು ಮತ್ತು ಸೌಹಾರ್ದತೆಯನ್ನು ಉಂಟು ಮಾಡ್ತಕ್ಕಂಥವನು ಕೆಡಿಸ್ತಕ್ಕಂಥವನು ಅವನ್ನ ಶೀಘ್ರವೇ ಬಂಧಿಸಿ ಎರಡೂ ರಾಜ್ಯಗಳ ಜನತೆ ಸ್ವ ಸ್ವತಂತ್ರವಾಗಿ ಸ್ನೇಹಪೂರ್ವಕವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಇಂಥವ್ರನ್ನ ತಮಿಳ್ನಾಡು ಸರ್ಕಾರ ಬೆಳೆಸಬಾರ್ದು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಅವ್ರನ್ನ ತಮಿಳ್ನಾಡು ಮುಖ್ಯಮಂತ್ರಿಗಳಾದಂಥ ಸ್ಟಾಲಿನವ್ರನ್ನ ಮತ್ತು ಗೃಹ ಸಚಿವರನ್ನು ನಾನು ಮನವಿ ಮಾಡ್ತೇನೆ ಮತ್ತು ಹಾಗೇ ಈರೋ ಡಿಸ್ಟಿಕ್ ಸೂಪ್ರಿಟೆಂಡೆಂಟ್ ಆಫ್ ಪೊಲೀಸ್ ಸುಜಾತ ಮೇಡಮ್ ಅವ್ರನ್ನ ಮನವಿ ಮಾಡ್ತೇನೆ ಅವನ್ನ ಕೂಡಲೇ ಬಂದಿಸಿ ಅವನನ್ನು ಜೈಲುಗಟ್ಟಬೇಕು ಎರಡೂ ರಾಜ್ಯದ ಜನತೆ ಒಂದು ಸ್ನೇಹಪೂರ್ವಕವಾಗಿ ಇರ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ ಇಲ್ಲ ಅಂತೇಳಿದ್ರೆ ಇವತ್ತು ನಾವು ಕನ್ನಡ ಜಾಗೃತಿ ವೇದಿಕೆಯಿಂದ ಸಾಂಕೇತಿಕವಾದಂಥ ಒಂದು ಹೋರಾಟವನ್ನು ಮಾಡ್ತಾ ಇದ್ವಿ ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಕೈ ಇದೆ ಬಾಯಿ ಇದೆ ನಮ್ಮ ಜನನೂ ಇದ್ದಾರೆ ಕರ್ನಾಟಕದಲ್ಲಿ ನಾವೇನು ಸುಮ್ಮನೆ ಕೂತ್ ಕುಳಿತುಕೊಳ್ಳೋರಲ್ಲ ಕನ್ನಡ ಬಾವುಟ ಅಂತೇಳಿ ನಮ್ಮ ಅಸ್ಮಿತೆ ಕರ್ನಾಟಕದ ಅಸ್ಮಿತೆ ನಮ್ಮ ಭಾವನೆಗಳನ್ನು ಕೆದ್ಕೋದಕ್ಕೆ ನೀವು ಏನಾದರೂ ಪ್ರಯತ್ನ ಪಟ್ಟರೆ ನಾವು ಕೂಡ ಸುಮ್ಮನೆ ಕೂತ್ಕೊಳ್ಳೋ ಮಕ್ಕಳಲ್ಲ ಯಾಕಂದ್ರೆ ನಮ್ಮ ಚರಿತ್ರೆ ಇತಿಹಾಸ ಹೇಳುತ್ತೆ ಕನ್ನಡಿಗರು ಯಾವ ರೀತಿ ಅದ ಬದುಕ್ತಕ್ಕಂಥವ್ರು ಅಂತೇಳಿ ಅಂತ ಸುಮ್ಮನಿದ್ರೆ ಶಾಂತಿ ಇಲ್ಲದಿದ್ರೆ ಕ್ರಾಂತಿ ಮಾಡಬೇಕು ರಾಜ್ಯ ಸರ್ಕಾರ ಇದ್ರೆ ಕನ್ನಡದ ಬಾವುಟ ಹಾಕೊಂಡು ಹೋಗಿದಾಗ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಶಬರಿಮಲೆಗೆ ಹೋಗ್ತಾರೆ ಹೋಗುವ ಸಂದರ್ಭದಲ್ಲಿ ಮಧ್ಯ ಸಿಗುವಂತ ರಾಜ್ಯಗಳಲ್ಲಿ ಈ ರೀತಿ ಹಲ್ಲೆ ಆದಾಗ ಆಯಾ ರಾಜ್ಯ ಸರ್ಕಾರಗಳು ಅದರಲ್ಲಿ ಈಗ ನಮ್ಮ ರಾಜ್ಯದವ್ರಿಗೆ ಆಗಿರೋದ್ರಿಂದ ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕಾಗುತ್ತೆ ಖಂಡಿತ ಈಗಾಗಲೇ ನಮ್ಮ ಕನ್ನಡಪರ ಸಂಘಟನೆ ನಾಯಕರುಗಳು ಒಂದಷ್ಟು ಜನ ಹೋಗಿ ನಮ್ಮ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ನಮ್ಮ ರೂಪೇಶ್ ರಾಜಣ್ಣ ಇವರೆಲ್ಲ ಹೋಗಿ ಈಗಾಗಲೇ ನಿನ್ನೆ ಗೃಹ ಸಚಿವರಿಗೆ ಜಿ ಪರಮೇಶ್ವರ್ ಅವರಿಗೆ ಮನವಿ ಪತ್ರನ ಕೊಟ್ಟಿದ್ದಾರೆ ಹಾಗಾಗಿ ನಾವು ಕೂಡ ನಮ್ಮ ಜಾಗೃತಿ ವೇದಿಕೆಯಿಂದಲೂ ಕೂಡ ಮನೆ ಪತ್ರ ಕೊಡ ಕೊಡ್ತಿದ್ದೀವಿ ಇವತ್ತು ಈ ಹೋರಾಟ ಮುಗಿಸ್ಕೊಂಡು ನಾಳೆ ಅಥವಾ ನಾಳಿದ್ದು ಮನೆ ಪತ್ರ ಕೊಡ್ತಿದ್ವಿ ಅದೇ ರೀತಿ ತಮಿಳುನಾ ಕೇರಳದಲ್ಲೂ ಕೂಡ ಕನ್ನಡಿಗರ ಮೇಲೆ ಆಗ್ತಾ ಆಗ್ತಾಯಿದೆ ಈಗಾಗಲೇ ಅವರೂ ಕೂಡ ಅಲ್ಲಿ ಕೇರಳದಲ್ಲೂ ಕೂಡ ಕನ್ನಡವನ್ನು ಸಂಪೂರ್ಣವಾಗಿ ನೆಲಕಚ್ಚೋ ರೀತಿಯಲ್ಲಿ ಮಾಡಿದ್ದಾರೆ ಅವರು ಮಲಯಾಳವನ್ನು ಏರಿಕೆ ಮಾಡಿದ್ದಾರೆ ಕನ್ನ ಕನ್ನಡ ಶಾಲೆಗಳಲ್ಲಿ ಇವತ್ತು ತಮಿಳುನಾಡಲ್ಲೂ ಕೂಡ ಶೈಕ್ಷಣಿಕವಾಗಿ ಎರಡು ದ್ವಿಭಾಷಾ ಸೂತ್ರ ಮಾಡಿದ್ದಾರೆ ಕೇರಳದಲ್ಲೂ ಕೂಡ ದ್ವಿಭಾಷಾ ಸೂತ್ರ ಕರ್ನಾಟಕದಲ್ಲಿ ಮಾತ್ರ ತ್ರಿಭಾಷಾ ಸೂತ್ರ ಇದೆ ಇದು ಯಾವ ರೀತಿ ನ್ಯಾಯ ಇದೆ ನಮ್ಮ ಮಕ್ಕಳು ಮಾತ್ರ ಕನ್ನಡ ಮಾತ್ರ ಎಲ್ಲ ಭಾಷೆಯನ್ನು ಕಲಿಬೇಕು ಬೇರೆಯವರು ಬಂದವರು ಮಾತ್ರ ಅವ್ರವ್ರ ಭಾಷೆಯನ್ನು ಇಲ್ಲಿ ಬ ಕರ್ನಾಟಕದಲ್ಲಿ ಕಲಿಬೋದು ಇದು ಒಂದು ರೀತಿ ಹಿಬ್ಬಗೆ ನೀತಿಯನ್ನು ಕರ್ನಾಟಕ ಸರ್ಕಾರ ಕೂಡ ಅನುಸರಣೆ ಮಾಡ್ತಾ ಇದೆ ಹಾಗಾಗಿ ಕೇರಳ ಸರ್ಕಾರಕ್ಕೂ ನಮ್ಮ ಸರ್ಕಾರ ಮನವಿಯನ್ನು ಮಾಡಬೇಕು ಅಲ್ಲಿ ನಮ್ಮ ಭಾಷೆಯನ್ನು ಕೇರಳದಲ್ಲಿ ಓದ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ ಈ ದಿನ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಣ್ಣ ದೇವರವರ ನೇತೃತ್ವದಲ್ಲಿ ಎಲ್ಲ ಕನ್ನಡ ಅಭಿಮಾನಿಗಳು ಮತ್ತು ಕನ್ನಡ ಜಾಗೃತಿಯ ಎಲ್ಲ ಹೋರಾಟಗಾರರು ಏನೀಗಾಗಲೇ ಮೆಣ್ಣ ಅವರು ಸಂಪೂರ್ಣವಾಗಿ ಹೇಳಿದ್ದಾರೆ ಅವನ ಈ ಸಲಂಬನ ಸೇರ್ತಕ್ಕಂಥ ಒಬ್ಬ ಅವಿವೇಕಿದ್ದಾನೆ ಅವನು ಅವನ್ನ ಈಗ ಕೂಡಲೇ ಬಂಧಿಸಬೇಕು ಅವನ ಆಟೋಟ ಪಠ ಕಳೆದ ಮೂರು ವರ್ಷಗಳಿಂದ ಈ ರೀತಿ ಕನ್ನಡಿಗರ ಮೇಲೆ ಅಲ್ಲೇ ನಡೀತಾನೆ ಆದರೆ ನಾನು ಒಂದು ಪ್ರಶ್ನೆ ಕೇಳಕ್ಕೆ ಬರ್ತೀನಿ ಸರ್ಕಾರ ಏನು ಮಾಡ್ತಾ ಇದೆ ಗೌರ್ಮೆಂಟ್ ಆಫ್ ದ ತಮಿಳ್ನಾಡು ಇಂಥ ಪ್ರವೊಕೇಟ್ ಮಾಡ್ತಾ ಇರ್ತಕ್ಕಂಥದ್ದು ಕನ್ನಡಿಗರ ಬಾವುಟವನ್ನು ಅವನು ದ್ವೇಷ ಮಾಡ್ತಾ ಇದ್ದೀನಿ ಅಂತಂದರೆ ಕನ್ನಡಿಗರನ್ನ ದ್ವೇಷ ಮಾಡ್ದಂಗೆ ಅರ್ಥ ಅದು ಈ ನಾನು ಕರ್ನಾಟಕ ಸರ್ಕಾರವೂ ಕೆಳಗೆ ಬಯಸ್ತಾ ಇದ್ದಾನೆ ಇವತ್ತು ಕಳೆದ ಮೂರು ವರ್ಷಗಳಿಂದ ಕನ್ನಡ ಬಾವುಟವನ್ನು ಹಾಕಿಕೊಂಡಿರ್ತಕ್ಕಂಥ ಅದು ಸ್ವಾಮಿಗಳ ಮೇಲೆ ಅಲ್ಲೇ ಮಾಡ್ತಾ ಇದ್ದಾಗ ಯಾತಕ್ಕೆ ಕರ್ನಾಟಕ ಸರ್ಕಾರ ಅದರ ಬಗ್ಗೆ ಕ್ರಮ ತಗೊಂಡಿಲ್ಲ ಇನ್ಮೇಲೆ ಅದನ್ನು ಕರ್ನಾಟಕ ಸರ್ಕಾರ ಗೃಹ ಮಂತ್ರಿಗಳಲ್ಲಿ ಮಾತಾಡಿ ಸಂಪೂರ್ಣವಾಗಿ ಅರೆಸ್ಟ್ ಮಾಡಬೇಕು ಎರಡನೇದಾಗಿ ತಮಿಳುನಾಡಿನ ಸಿಲಂಬರಸನ್ನು ಕೇಳೋಕೆ ಬಯಸ್ತಾ ಇದ್ದೇವೆ ಇವತ್ತು ಕನ್ನಡ ಬಾವುಟ ಅಂತೇಳಿ ನಾವು ಕನ್ನಡಿಗರು ನೀವು ಕನ್ನಡ ಬಾವುಟನ ಕಿತ್ತಸಿಬೋದು ಆದರೆ ಇಲ್ಲಿಂದ ಹೋಗ್ತಾ ಇದ್ದೇವಲ್ಲ ಕರ್ನಾಟಕ ಕೆ ಇ ರಿಜಿಸ್ಟ್ರೇಷನ್ ಅದ ಅದು ಕೂಡ ಕನ್ನಡದ ಅಸ್ಮಿತತೆಯನ್ನು ತೋರಿಸ್ತಕ್ಕಂಥದ್ದು ಅದರ ಜೊತೆಗೆ ಇವತ್ತು ಏನು ಕನ್ನಡ ಬಾವುಟ ಈರೋಡಿಗೆ ಬಂದರೆ ಕಿತ್ತಾಗ್ತೀನಂತ ಅಂತ ಇದ್ದಲ್ಲ ಅವನು ಅಯೋಗ್ಯ ಇವತ್ತು ಕೊಂಗನಾಡು ಏನಿದೆ ತಮಿಳುನಾಡಲ್ಲಿ ಊಟಿ ಭಾಗ ಈ ಊಟಿ ಭಾಗದಲ್ಲಿ ಅತಿ ಹೆಚ್ಚು ಹೆಚ್ಚು ಜನರದು ಕನ್ನಡಿಗರು ಅದೇ ರೀತಿ ಈರೋಡಲ್ಲಿ ಕನ್ನಡಿಗರಿದ್ದಾರೆ ಇವತ್ತು ಈರೋಡ್ ಡಿಸ್ಟಿಕ್ ಏನಿದೆ ಆ ಈರೋಡ್ ಡಿಸ್ಟ್ರಿಕ್ಗೆ ತಂದೆ ಪೆರಿಯಾರ ಹೆಸರಿಟ್ಟಿದ್ದಾರೆ ಆ ಪೆರಿಯಾರು ಬಂದಿರತಕ್ಕಂಥದ್ದು ಕರ್ನಾಟಕದಲ್ಲ ಈ ರಾಜ್ಯ ತಮಿಳುನಾಡು ಆಳ್ತಕ್ಕಂಥ ಜಲೇಲಿತಾ ಮೇಡಮ್ ಬಂದಿರೋದು ಕರ್ನಾಟಕದಲ್ಲ ಆಮೇಲೆ ಅಲ್ಲಿಂದ ಮುಖ್ಯಮಂತ್ರಿಗಳಾದಂಥ ನಮ್ಮ ಕರುಣಾನಿಧಿಯವರು ಆಂಧ್ರದಿಂದ ಬಂದಿದ್ದಾರೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವನು ಕನ್ನಡಿಗರೆ ಇವನ್ನೆಲ್ಲ ಓಡಿಸೋಕ್ಕಾಗುತ್ತೆ ಅವನ ಕೈಯಲ್ಲಿ ನಾನು ಎಚ್ಚರಿಕೆ ಕೊಡ್ತಾಯಿದ್ದೀವಿ ಕನ್ನಡ ಜಾಗೃತಿ ವೇದಿಕೆಂದು ಎಚ್ಚರಿಕೆ ಇದ್ದೀವಿ ಸೂಪ್ರಿಂಟೆಂಡ್ ಆಫ್ ಪೊಲೀಸ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಒಂದು ಪಕ್ಷ ಏನಾದರೂ ಇಪ್ಪ ನಲವತ್ತು ಇಪ್ಪತ್ನಾಲ್ವತ್ತ್ನಾಲ್ಕು ಗಂಟೆ ಒಳಗಡೆ ಅವನ ಬಂದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೋರಾಟ ಭಾಳ ಉಗ್ರವಾಗಿರುತ್ತೆ ಮತ್ತು ಕಾನೂನ ಕೈಗೆ ತೆರಳತಕ್ಕಂಥ ಕೆಲಸಕ್ಕೆ ಅವಕಾಶ ಮಾಡಿಕೊಡ್ಬೇಡ ಅಂತ ಹೇಳಿ ಅಂತ ಕನ್ನಡ ಜಾಗೃತಿ ಮೇಲಕ್ಕೆ ಎಚ್ಚರಿಕೆ ಇವತ್ತು ಕನ್ನಡ ಜಾಗೃತಿ ದೇವಣ್ಣ ಅವ್ರ ನೇತೃತ್ವದಲ್ಲಿ ಇವತ್ತು ಒಂದು ಸಾಂಕೇತವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ನಾನಿವತ್ತು ತಮಿಳ್ನಾಡು ಸರ್ಕಾರಕ್ಕೆ ಹೇಳೋದಿಷ್ಟೇ ಏನಿವತ್ತು ಸಿಲಬರ ರಸನ್ ಏನಿದ್ದಾನೆ ಅವನು ಮೂರು ವರ್ಷಗಳಿಂದ ಸತತವಾಗಿ ಇದನ್ನು ಕೀಳ್ತಾ ಇದ್ದಾನೆ ತಮಿಳ್ನಾಡು ಪೊಲೀಸವರಾಗಲಿ ಸರ್ಕಾರ ಆಗಲಿ ಅದನ್ನ ಯಾವುದೇ ಕ ಕಾನೂನು ಕೈಗೆ ತೊಗೊಂಡಿಲ್ಲ ಅದು ಕ್ರಮ ಜರುಗಿಸಲಿಲ್ಲ ಯಾಕಂತ ನೋಡಿ ಯಾವುದೇ ಸರ್ಕಾರಗಳು ಬರಲಿ ನಮ್ಮ ಕರ್ನಾಟಕದ ಸರ್ಕಾರದಲ್ಲೂ ಅಷ್ಟೇ ಬಿ ಜೆ ಪಿ ಬರಲಿ ಕಾಂಗ್ರೆಸ್ ಬರಲಿ ಇವ್ರು ಯಾರೂ ಕರ್ನಾಟಕದ ವಿಚಾರ ಬಂದಾಗ ಯಾರೂ ಇದುವರೆಗೂ ತಲೆ ಎತ್ತಲಿಲ್ಲ ಧ್ವನಿ ಇಲ್ಲ ನೋಡಿ ಮರಾಠಿಗರು ವಿಚಾರ ಬಂದರೆ ನಮ್ಮ ಬಿ ಜೆ ಪಿ ಅವರು ಅವ್ರಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ ಕಾಂಗ್ರೆಸ್ ಬಂದರೂ ಅವ್ರು ಸಪೋರ್ಟ್ ಮಾಡ್ತಾರೆ ನಮ್ಮ ಕರ್ನಾಟಕದ ದುರಂತ ಏನಂತ ಹೇಳಿದ್ರೆ ನಮ್ಮ ರಾಜ್ಯನ ಉಳಿಸ್ಕೊಳಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ರಾಜಕಾರಣಿಗಳಿಂದ ಇಲ್ಲ ಯಾಕೆ ಓಲೈಕೆ ರಾಜಕಾರಣ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತೇನಾದರೂ ಕನ್ನಡಪರ ಸಂಘಟನೆಗಳೇ ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕನ್ನಡ ಉಳಿದಿರಲಿಲ್ಲ ಇವತ್ತೇನಾದರೂ ಕನ್ನಡ ಅಷ್ಟು ಅಷ್ಟೇ ಎಲ್ಲ ಉಳಿತಾಯಿದೆ ಅಂದರೆ ಕನ್ನಡಪರ ಸಂಘಟನೆಗಳಿಂದ ಮಾತ್ರ ಉಳಿತಾ ಇರೋದು ನಾನು ಸರ್ಕಾರದ ಈ ಮೂಲಕ ಹೇಳಿ ಹೇಳ್ತಾ ಇದ್ದೆ ಅಂದರೆ ದಯವಿಟ್ಟು ನೀವು ಎಚ್ಚೆತ್ಕೋಬೇಕು ಸರ್ಕಾರ ನೆಲ ಜಲ ಭಾಷೆ ಅಂತ ಬಂದಾಗ ಉಳಿಸ್ಬೇಕು ಬೆಳೆಸ್ಬೇಕು ಈಗೇನು ತಮಿಳ್ನಾಡವರು ನೋಡಿ ಅವರು ಬೋರ್ಗೆ ಮೇಲೆ ಫಸ್ಟು ತಮಿಳ್ ಇರ್ತೈತೆ ಆಮೇಲೆ ಇಂಗ್ಲೀಷ್ ಇರ್ತೈತೆ ನಮ್ಮ ಕರ್ನಾಟಕದಲ್ಲಿ ಏನಾಗಿಬಿಟ್ಟಿದೆ ಅಂತಂದರೆ ಫಸ್ಟು ಇಂಗ್ಲೀಷು ಚಿಕ್ಕದಾಗಿ ಎಲ್ಲ ಕನ್ನಡ ಇರ್ತೈತೆ ಯಾಕಂದ್ರೆ ನೋಡಿ ತಮಿಳವರು ಅವ್ರು ತಮಿಳ್ನಾಡವರು ಅವ್ರನ್ನ ಅವರು ಇದನ್ನು ಬೆಳೆಸ್ಕೊಳ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿ ನಮ್ಮ ಇದನ್ನ ಬೆಳೆಸ್ತಾ ಇಲ್ಲ ದಯವಿಟ್ಟು ನೀವು ಕ ನಮ್ಮ ರಾಜಕಾರಣಕ್ಕೆ ಏನಿದ್ದೀರಾ ಯಾವುದೇ ಸರ್ಕಾರ ಆಗಿರ್ಬೋದು ನೀವು ಅದನ್ನು ಉಳಿಸೋ ಕೆಲಸ ಮಾಡಿರಿ ಬೆಳೆಸೋ ಕೆಲಸ ಇಲ್ಲ ಇಲ್ಲಾದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ ಇದು ಕನ್ನಡ ಜಾಗೃತಿ ವೇದಿಕೆ ಇವತ್ತು ಈ ಸಾಂಕೇತಿಕ ಮತ್ತು ಪ್ರತಿಭಟನೆಯನ್ನು ಮಾಡ್ತಿದೆ ಇದು ತಮಿಳುನಾಡು ಸರ್ಕಾರಕ್ಕೆ ಕೊಡ್ತಕ್ಕಂಥ ಎಚ್ಚರಿಕೆ ಈಗ ಪ್ರತಿಯೊಬ್ಬ ಭಾರತೀಯನು ಭಾರತ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತರ ಪ್ರಕಾರ ಕನ್ಯಾಕುಮಾರದ ಕಾಶ್ಮೀರವರೆಗೂ ಎಲ್ಲಿ ಬೇಕಾದ್ರೂ ಅವರು ಪ್ರತಿಭಟನೆ ಮಾಡ್ಬೋದು ಹೋರಾಟ ಮಾಡ್ಬೋದು ತನ್ನ ಹಕ್ಕನ್ನು ಅಸ್ತಿತ್ವವನ್ನು ಕಾಪಾಡೋಕ್ಕೆ ನಿರಂತರದ ಹೋರಾಟಕ್ಕೆ ಹಕ್ಕಿದೆ ಭಾರತ ಸಂವಿಧಾನದಲ್ಲಿ ಹಾಗೆರಬೇಕಾದ್ರೆ ತಮಿಳುನಾಡು ಸರ್ಕಾರದ ಜ್ಞಾನಿಗಳು ಜ್ಞಾನಿಗಳು ಇಂಥ ಕಿಡಿಗೇಡಿಗಳಿಗೆ ತಿಳುವಳಿಕೆ ಹೇಳಿ ಕಾನೂನು ಅರಿವು ಮೂಡಿಸಿ ಪ್ರತಿಯೊಬ್ಬ ಭಾರತೀಯನಿಗೆ ಕಾಪಾ ಈ ದೇಶದಲ್ಲಿ ಹುಟ್ಟತಕ್ಕಂತಹ ವ್ಯಾಪಾರ ಮಾಡ್ತಕ್ಕಂತಹ ಹೋರಾಟ ಮಾಡತಃ ಹಕ್ಕಿದೆ ಈ ರೀತಿ ಮಾಡ್ತಕ್ಕಂಥದ್ದು ರಾಜ್ಯ ರಾಜ್ಯಗಳ ಮಟ್ಟದಲ್ಲಿ ಸಂಘರ್ಷ ಉಂಟಾಗ್ತದೆ ಆ ಸಂಘರ್ಷ ಉಂಟಾಗಿ ರಾಜ್ಯ ಮತ್ತು ರಾಷ್ಟ್ರಗಳ ಮಟ್ಟದಲ್ಲಿ ದೊಡ್ಡ ಹೋರಾಟ ಆಗಿ ರಾಜ್ಯಗಳ ಮಟ್ಟದಲ್ಲಿ ದೊಡ್ಡ ಹೋರಾಟ ಆಗಿ ಅದರಿಂದ ಶಾಂತಿ ಅಶಾಂತಿ ಆಗೋಂಥ ವಾತಾವರಣ ಆಗ್ತದೆ ಅಂತೇಳಿ ಈ ಸರ್ಕಾರಗಳು ಅವರಿಗೆ ಎಚ್ಚರಿಕೆ ಕೊಡಬೇಕು ಹಾಗಾಗಿ ಈ ಏನು ಇವತ್ತು ಹೋರಾಟವನ್ನು ಪ್ರತಿಭಟನೆಯನ್ನು ಮಂಜುನಾಥ್ ದೇವ ಅವರ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ಇಲ್ಲಿ ಗಡಿ ಭಾಗದಲ್ಲಿ ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರಗಳು ಮತ್ತು ಗವರ್ನರ್ ಮುಖಾಂತರ ರಾಜ್ಯ ರಾಜ್ಯಪಾಲರ ಮುಖಾಂತರ ನಾವು ಒಂದು ಮನವಿಯನ್ನು ತಮಿಳುನಾಡು ಸರ್ಕಾರಕ್ಕೆ ಕೊಡೋದ್ರ ಮುಖಾಂತರ ಇನ್ನು ಮುಂದೆ ಈ ರೀತಿಯ ಕನ್ನಡಿಗರ ಅಸ್ಮಿತೆ ಕನ್ನಡಿಗರ ಅಸ್ತಿತ್ವ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಉಗ್ರವಾದ ಹೋರಾಟವನ್ನು ಗವರ್ನರ್ ಮುಖಾಂತರ ರಾಜ್ಯಪಾಲರ ಮುಖಾಂತರ ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ರವಾನೆ ಮೆಸೇಜ್ ಅನ್ನು ಕೊಡೋದ್ರ ಮುಖಾಂತರ ಕನ್ನಡಿಗರ ಅಸ್ಮಿತೆಯನ್ನು ಹೇಳಿ ಈ ಕೂಡಲೇ ಯಾರು ಈ ಕಿಡಿಗೇಡಿದನಲ್ಲ ಅವನ್ನ ಶಿಲಬರಸನ್ ಅವನ್ನ ಕೂಡಲೇ ಆ ಗೃಹ ಮಂತ್ರಿಗಳು ತಮಿಳುನಾಡಿನ ಗೃಹ ಮಂತ್ರಿಗಳು ಮತ್ತು ಆ ಸೂಪರ್ ಪೊಲೀಸ್ ಈ ರೋಡ್ನ ಸೂಪರ್ ಪೊಲೀಸ್ ರವರು ಸುಜಾತ ಮೇಡಮ್ ಅವರು ಕೂಡಲೇ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕು ಕಾನೂನನ್ನು ಕಾಪಾಡಬೇಕು ಇಲ್ಲದಿದ್ದರೆ ಕಾನೂನು ಕಾನೂನು ಮೀರಿ ಕಾನೂನು ಉಲ್ಲಂಘನೆ ಆದರೆ ಬಹಳ ಸಮಸ್ಯೆ ಆಗ್ತದೆ ಹಾಗಾಗಿ ಈ ಒಂದು ಗಡಿ ಭಾಗದಲ್ಲಿ ಮಂಜುನಾಥ್ ದೇವರ ನೇತೃತ್ವದಲ್ಲಿ ಕೊಡ್ತಕ್ಕಂಥ ಈ ಒಂದು ಒತ್ತಾಯ ಮತ್ತು ಎಚ್ಚರಿಕೆ ಕೂಡಲೇ ನೀವು ಎಚ್ಚೆತ್ತುಕೊಂಡು ಇದನ್ನು ರಕ್ಷಣೆ ಮಾಡಿದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉದ್ರವಾದ ಹೋರಾಟವನ್ನ ಈ ಕನ್ನಡ ಜಾಗೃತಿ ವೇದಿಕೆ ಇದೆ ಗಡಿ ಭಾಗದಲ್ಲಿ ಮಾಡ್ತದೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ನಾವೇನು ಕನ್ನಡ ಜಾಗೃತಿ ವೇದಿಕೆಯಿಂದ ಹೋರಾಟ ನಮ್ಕೊಂಡಿದೀವಿ ಇವತ್ತು ನಮ್ಮ ಕರ್ನಾಟಕದಿಂದ ಏನಿವತ್ತು ಶಬ್ರಿ ಮಲೆ ಇರುವಂತ ನಮ್ಮ ಮಾಲಾಧಾರಿಗಳನ್ನ ಇವತ್ತು ಸಿಲಂ ಅಲ್ಲರಸ್ತನ ಅನ್ನೋನ್ನ ತಮಿಳ್ನಾಡು ತಮಿಳ್ನಾಡವನು ಇವತ್ತು ಈ ರೋಡ್ ಅಲ್ಲಿ ಮುಖಾಂತರ ಗಾಡಿಗಳನ್ನೆಲ್ಲ ಸೈಡ್ ಅಲ್ಲಿ ಹಾಕ್ಸಿ ಅವ್ರನ್ನೆಲ್ಲ ಒಂದು ಔಟಗಳನ್ನ ಕೀಳೋದ್ರ ಮುಖಾಂತರ ಮೊನ್ನೆ ಈಗ ಒಂದು ವಾರ ಒಂದು ಮೂರು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾನೆ ಈಗ ತಿರ್ಗ ಮನೆ ಈಗ ಈ ಶಬರಿಮಲೆ ಟೈಮಲ್ಲಿ ಇವಾಗ ಹೋಗೋ ಗಾಡಿಗಳಿಗೆಲ್ಲ ಇದೇ ತೊಂದರೆ ಕೊಡ್ತಾ ಇದ್ದಾನೆ ಮೊನ್ನೆ ಮಾಲಾಧಾರಿಗಳ ಜೊತೆಯಲ್ಲಿ ಒಬ್ಬರು ಡ್ರೈವರ್ಗೆ ಕೈ ಕೈ ಮಾಡಿ ಹೊಡೆದು ಅಲ್ಲೇ ಮಾಡಿದ್ದಾನೆ ನಿಜವಾಗ್ಲೂ ಇವನಿಗೆ ಕ ತಮಿಳ್ನಾಡು ಸರ್ಕಾರ ಇವ್ನ ಬಗ್ಗೆ ಒಂದು ಕ್ರಮ ತೊಗೋಬೇಕು ಇವತ್ತು ಅಲ್ಲಿನ ಎಸ್ ಪಿ ಯಾರಿದ್ದಾರೆ ಸುಜಾತಾ ಮೇಡಮ್ ಅವ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಇವತ್ತು ನಮ್ಮ ಕರ್ನಾಟಕದಿಂದ ಹೋಗ್ತಾ ಇರೋಂಥ ಒಂದು ಕರ್ನಾಟಕದವ್ರಿಗೆ ಅಲ್ಲೇ ಮಾಡಿ ದೌರ್ಜನ್ಯ ಮಾಡ್ತಾ ಇದ್ದಾನೆ ಸಿನರಾಜು ಇವನಿಗೆ ಕ್ರಮ ತಗೊಂಡು ಅಲ್ಲಿ ಅವ್ರಿಗೆ ಜೈಲು ಕಳಿಸ್ಬೇಕು ಶಿಕ್ಷೆ ಕೊಡಬೇಕು ಅಂತ ಹೇಳ್ತೀನಿ ಇವತ್ತು ನಮ್ಮ ಕ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇದನ್ನ ಎಚ್ಚೆತ್ಕೊಳ್ಳಬೇಕು ಇವತ್ತು ಕರ್ನಾಟಕದಲ್ಲಿ ನಾವು ಹೋಗ್ತಾ ಇರೋದೇ ವರ್ಷಕ್ಕೊಂದ್ಸತಿ ನಮ್ಮ ಮಾಲಾಧಾರಿಗಳು ಶಬರಿಮಲೆಯಲ್ಲಿ ಅದನ್ನು ತಡೆದು ಇದು ಈ ಥರ ಒಂದು ಅನ್ಯಾಯ ದೌರ್ಜನ್ಯ ಮಾಡ್ತಾ ಇದ್ದಾರೆ ಇವತ್ತು ಸರ್ಕಾರ ಇದೇನೋ ಇದನ್ನ ನೋಡ್ತಾ ಕಣ್ಮುಚ್ ಕಾಕೊಂಡಿದ್ದೀರ ಇವತ್ತು ಕರ್ನಾಟಕದಲ್ಲಿ ಎಂಟು ಕೋಟಿ ಜನರಿದ್ದಾರೆ ಕರ್ನಾಟಕದಲ್ಲಿ ಕರ್ನಾ ಕನ್ನಡಿಗರು ಯಾಕೆ ಯಾರೂ ಹೊರಗಡೆ ಬಂದು ಹೋರಾಟ ಮಾಡ್ತಿಲ್ಲ ಬರೀ ಮೊಬೈಲಲ್ಲಿ ನೋಡೋದು ಅವ್ರಿಗೊಂದು ಲೈಕ್ ಕೊಡೋದು ಕಮೆಂಟ್ ಹಾಕೋದು ಇಷ್ಟೇ ಮಾಡ್ತಿದ್ದಾರೆ ನೀವೆಲ್ಲ ಕನ್ನಡಿಗರಲ್ವ ನೀವು ನಿಮಗೆಲ್ಲ ಸ್ವಾಭಿಮಾನ ಅಲ್ವಾ ಸ್ವಾಭಿಮಾನಿ ಕನ್ನಡಿಗರಲ್ವಾ ನೀವೆಲ್ರು ನಾನು ನಿಮಗೆಲ್ಲ ಯಾಕೆ ಈ ಒಂದು ನಮ್ಮಲ್ಲಿ ಇವತ್ತು ನಾವು ಕನ್ನಡ ಸಂಘಟನೆ ಅವರು ಕನ್ನಡ ನಾವು ಇದೊಂದು ಗೆಲ್ಬೇಕಾ ಇದನ್ನ ಮಾತಾಡ್ಬೇಕಾ ಇವತ್ತು ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಇರೋರೆಲ್ಲ ನಾವು ನಾವಿವತ್ತು ಏನು ಹೆಚ್ಚು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಶಬರಿಮಲೆಗೆ ಹೋಗ್ತಾ ಇರೋ ಒಂದು ಮಾಲಧಾರಿಗೊಂಡು ಗಾಡಿಗಳನ್ನ ಗಾಡಿಗೊಂಡು ಸಹ ಬಿಡೋದಿಲ್ಲ ಆ ತರ ಒಂದು ತೊಂದರೆಗಳು ದೌರ್ಜನ್ಯಗಳು ತಮಿಳುನಾಡಲ್ಲಿ ನಡೀತಿದೆ ಈ ಅರಸನ ಅರಸನೇನಿದ್ದಾನೆ ಇವ್ರಿಗೆ ಶಿಕ್ಷೆ ಆಗ್ಲೇಬೇಕು ಇದ್ರ ಮುಖ ಇವತ್ತು ಸರ್ಕಾರ ಅವ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು ಇಲ್ಲಿನಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಪರ ಸಂಘಟನೆಯವರು ಎಲ್ಲ ಕನ್ನಡ ಸ್ವಾಭಿಮಾನಿಗಳ ಸ್ವಾಭಿಮಾನಿಗಳು ಇದನ್ನ ಎಚ್ಚು ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಹೋರಾಟನ ಪ್ರತಿಭಟನ ತಮಿಳ್ನಾಡಿಗೆ ಮುನ್ನೂರು ಗಾಡಿ ಸಮೇತ ನುಕ್ಕಿ ಅಲ್ಲಿನ ಅಲ್ಲೇ ನಮ್ಮ ಒಂದು ಕರ್ನಾಟಕದಲ್ಲಿ ಕನ್ನಡಿಗರ ಒಂದು ಹೇಳೋದಕ್ಕೆ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ದೇವಣ್ಣ ಅವರ ಒಂದು ನೇತೃತ್ವದಲ್ಲಿ ಏನು ತಮಿಳುನಾಡಿನ ಒಬ್ಬ ಕಿಡಿಗೇಡಿ ಸಿಲವರಸನ ಏನು ನಮ್ಮ ಹಿಂದೂ ಧರ್ಮದ ಏನು ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿಗಳು ಕೇರಳಕ್ಕೆ ಯಾತ್ರೆಯನ್ನು ಕೈಗೊಂಡ ಸಂದರ್ಭದಲ್ಲಿ ಏನು ತನ್ನ ಕನ್ನಡ ರಿಜಿಸ್ಟ್ರೇಷನ್ ಹೊಂದಿರುವಂಥ ಕರ್ನಾಟಕ ಗಾಡಿಗಳನ್ನು ತಡೆದು ಕನ್ನಡ ಬಾವುಟವನ್ನು ಕಿತ್ತಾಕುವಂತಹ ಕೆಲಸವನ್ನು ಮಾಡಿದ್ದಾನೆ ಅವನು ದಿನನಿತ್ಯ ಒಂದು ಅದೇ ಚಟುವಟಿಕೆ ಏನು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡಲು ಕನ್ನಡ ಬಾವುಟಗಳನ್ನು ಕಿತ್ತಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ ದಯವಿಟ್ಟು ತಮಿಳುನಾಡಿನ ಸರ್ಕಾರ ಅವನ ಕಾರ್ಯವೈಖರಿಗಳನ್ನು ನೋಡಿ ಅವನ ರೌಡಿ ಸೀಟ್ರ್ ಮಾಡಿ ಅವನ ಬಂಧನ ಮಾಡಿ ಅವನ ರೌಡಿ ಸೀಟ್ರ್ ಮಾಡಿ ಅವನಿಗೆ ತಕ್ಕ ಶಾಸ್ತಿಯನ್ನು ಕೊಡಬೇಕು ಅವನಿಗೆ ಏನು ಈ ಸಂವಿಧಾನದ ಅಡಿಯಲ್ಲಿ ಏನು ಕಾನೂನನ್ನು ಚೌಕಟ್ಟಿನಲ್ಲಿ ಅವನಿಗೆ ತಕ್ಕ ಪಾಠವನ್ನು ಕಲಿಸಿ ಏನು ಕನ್ನಡಿಗರಿಗಾಗಿರುವಂಥ ಅನ್ಯಾಯವನ್ನು ಅನ್ಯಾಯವನ್ನ ಅಂತ ತಮಿಳುನಾಡು ಸರ್ಕಾರ ಅಂತ ಹೆಚ್ಚಿಸ್ತಾ ಏನು ಈ ಸಮಯದಲ್ಲಿ ಅವರೇನನ ಅವನಿಗೆ ಕರೆದು ಅವನಿಗೆ ಸರಿಯಾದ ರೀತಿಯ ಪಾಠ ಕಲಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ನಮ್ಮ ಮಂಜುನಾಥ್ ದೇವಣ್ಣವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ ಗಡಿ ಗೋಪುರದ ಬಳಿ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ನೀಡ್ತಾ